ಮೊದಲಿಗೆ ಆ ಸಿನಿಮಾದ ಹೆಸರು ಅನಿರೀಕ್ಷಿತ ಮಿಲನ ಅಂತ ಇರುತ್ತೆ. ಕಟೌಟ್ ಯಾವಾಗ ಹಾಕಿದ್ರು ಥಿಯೇಟ್ರಲ್ಲಿ ಆವತ್ತಿನಿಂದನೇ ಹೂವಿನ ಅಲಂಕಾರ ಮತ್ತು ಹಾಲಿನ ಅಭಿಷೇಕ. Apoorva Sangama ಬಿಟ್ಟರೆ ಸಂತೋಷ್ ಚಿತ್ರಮಂದಿರಕ್ಕೆ ಬಂದಿದ್ದು ಕಟ್ಟ ಕಡೆಯ ಸಿನಿಮಾ ಅಣ್ಣವ್ರದ್ದು ಪರಶುರಾಮ. ಅಣ್ಣವರು ಒಂದು ರೀತಿ ಕಳ್ಳನಾಗೂ ಮಾಡ್ತಾ ಇದ್ದಾರಂತೆ, ಪೊಲೀಸಾಗೂ ಮಾಡ್ತಾ ಇದ್ದಾರಂತೆ. ಅನಿರೀಕ್ಷಿತ ಮಿಲನ ಅನ್ನೋದಕ್ಕಿಂತ Apoorva Sangama ಚೆನ್ನಾಗಿದೆಯಲ್ಲ, Apoorva Sangama ಅಂತಲೇ ಇಟ್ಕೊಳ್ಳೋಣ ಟೈಟ್ಲು ಅಂತೇಳಿ. ಈ ಸಿನಿಮಾದಲ್ಲಿ ವಜ್ರಮುನಿಯವರೇ ವಿಲನ್ ಆಗಿ ಮಾಡಿದ್ರೆ ಸರಿಯಪ್ಪ, ಅವರೇ ಸರಿ. ಇದಕ್ಕೆ ಅಣ್ಣವ್ರಿಗೆ ಎಷ್ಟು ಪ್ರಾಮುಖ್ಯತೆ ಇರುತ್ತೋ ಅಷ್ಟೇ ಪ್ರಾಮುಖ್ಯತೆ ಶಂಕರ್ನಾಗ್ ಅವ್ರಿಗೂ ಇರುತ್ತೆ. ಅಣ್ಣವರ ಅಭಿನಯದ Apoorva Sangama ಈ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆಗುತ್ತೆ. ಅರಿವನು ನಂತರ ರಿಲೀಸ್ ಆದಂಥ ಸಿನಿಮಾನೇ Apoorva Sangama. ವಜ್ರೇಶ್ವರಿ ಸಂಸ್ಥೆ ಶುರು ಆದಮೇಲೆ ಮತ್ತೊಬ್ಬರಿಗೆ ಕಾಲ್ ಶೀಟ್ ಕೊಟ್ಟಂತಹ ಸಿನಿಮಾ. ಆ ಸಿನಿಮಾದ director Y R Swamy, producer ಕೂಡ why are ಸ್ವಾಮಿ ಅವರೇ. Why are ಸ್ವಾಮಿ ಅಣ್ಣವರ ಹನ್ನೆರಡಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶನ ಮಾಡಿರ್ತಾರೆ. ಅವರು ಜಾನಿ ಮೇರಾ ನಾಮ್ ಹಿಂದಿದು, ಅದನ್ನು ರೀಮೇಕ್ ಮಾಡೋಣ, ಅಣ್ಣವ್ರಿಗೆ ಸೂಟ್ ಆಗುತ್ತೆ ಸಿನಿಮಾ, ಅದನ್ನು ಕನ್ನಡದಲ್ಲಿ ಮಾಡೋಣ ಅಂಥೇಳಿ ಆ ಕಥೆಯನ್ನು ಹೇಳಿದಾಗ ಪಾರ್ವತಮ್ಮನವರಿಗೆ ನಮ್ಮ ಸಂಸ್ಥೆಯಲ್ಲಿ ರಾಜ್ಕುಮಾರ್ ಅವರಿಗೆ ಸದ್ಯಕ್ಕೆ ರೀಮೇಕ್ ಮಾಡೋದು ಬೇಡ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಆಗ ಅಣ್ಣವ್ರು ಏನು ಮಾಡ್ತಾರೆ, why are ಸ್ವಾಮಿ ಅವರ ಮೇಲಿನ ವಿಶ್ವಾಸದಿಂದ ಅವರಿಗೆ ಕಾಲ್ ಶೀಟ್ ಕೊಟ್ಬಿಡೋಣ, ಅವರೇ ಸಿನಿಮಾ ಮಾಡ್ಕೊಳ್ಳಿ ಅಂತೇಳಿ why are ಸ್ವಾಮಿಯವ್ರಿಗೆ ಅಣ್ಣವರ ಕಾಲ್ ಶೀಟ್ ಸಿಗತ್ತೆ. ಅದೃಷ್ಟ ಮಾಡಿದರು why are ಸ್ವಾಮಿಯವರು. ಎಂಬತ್ನಾಲ್ಕು ಅಂದರೆ ಅಣ್ಣವರು ಭಾಳ ಪೀಕಲ್ಲಿದ್ದಂಥ ಕಾಲ. ಅವ್ರ ಕಾಲ್ ಶೀಟ್ ಸಿಗೋದಕ್ಕೆ ಸಿಕ್ಕಿದ್ರೆ ಸಾಕಪ್ಪ ಅಂತ ಪ್ರೊಡ್ಯೂಸರ್ಸು ನಾ ಮುಂದೆ ತಾ ಮುಂದೆ ಅಂತ ಕಾಯ್ಕೊಂಡು ನಿಂತಿರೋರು. ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಆ ಸಿನಿಮಾಗೆ ನಾವು ದುಡ್ಡು ಹಾಕ್ತೀವಿ ಅಂತ. ಆದರೆ ಯಾರಿಗೂ ಕಾಲ್ ಶೀಟ್ ಸಿಗದೆ ಇರೋದು why are ಸ್ವಾಮಿಯವರಿಗೆ ಕಾಲ್ ಶೀಟ್ ಸಿಕ್ಬಿಡುತ್ತೆ. Why are ಸ್ವಾಮಿಯವರು ಹಿಂದಿಯ ಜಾನಿ ಮೇರಾ ನಾಮ್ ಸಿನಿಮಾದ ಕಥೆಯನ್ನು ಇಟ್ಕೊಂಡು ಕನ್ನಡದಲ್ಲಿ ಮಾಡಬೇಕು ಅಂತ ರೆಡಿಯಾಗಿರ್ತಾರೆ. ಮತ್ತು ಆ ಸಿನಿಮಾಗೆ ಮತ್ತೊಬ್ಬ ನಾಯಕರಾಗಿ ಶಂಕರ್ನಾಗ್ ಅವರು ಇರಬೇಕು ಅಂತ ಕೂಡ ಅವ್ರ ಮೈಂಡಲ್ಲಿ ಇರುತ್ತಂತೆ. ಯಾಕಂದರೆ ಅಣ್ಣವರು ಕೆಲವು ಕಡೆ ಹೇಳಿರ್ತಾರಂತೆ, ಏ ನಾನು ಶಂಕರ್ನಾಗ್ ಜೊತೆ ಒಂದು ಸಿನಿಮಾ ಮಾಡಬೇಕಪ್ಪ, ಅವ್ನು ತುಂಬ ಪಾದರಸ ಇದ್ದಂಗೆ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಎಷ್ಟೊಂದು ಸರಿ ಹೇಳ್ಕೊಂಡಿರ್ತಾರಂತೆ. ಅದು ಆ ಕಾಲ ಕೂಡಿ ಬರುತ್ತೆ Apoorva Sangama ಮೂಲಕ. ಆ ಸಿನಿಮಾಗೆ ಶಂಕರ್ನಾಗ್ ಮತ್ತೊಬ್ಬ ನಾಯಕರಾಗಿ ಆಯ್ಕೆ ಆಗ್ತಾರೆ. ಅದರಲ್ಲಿ ಅಣ್ಣವ್ರಿಗೆ ಎಷ್ಟು ಪ್ರಾಮುಖ್ಯತೆ ಇರುತ್ತೋ ಅಷ್ಟೇ ಪ್ರಾಮುಖ್ಯತೆ ಶಂಕರ್ನಾಗ್ ಅವ್ರಿಗೂ ಇರುತ್ತೆ. ಅಲ್ಲಿವರೆಗೂ ನಾವು ನೋಡ್ತಿದ್ವಿ ಶಂಕರ್ನಾಗ್ ಅವರೇನಾದರೂ ಡಬಲ್ ಹೀರೋಗಳಿರೋ ಸಿನಿಮಾದಲ್ಲಿ ಮಾಡಿದ್ರೆ ಅವ್ರಿಗೆ ಅಷ್ಟು ಅದರಲ್ಲಿ ಸ್ಕೋಪ್ ಇರ್ತಾ ಇರಲಿಲ್ಲ. ಆದರೆ Apoorva Sangama ಸಿನಿಮಾದಲ್ಲಿ ಅಣ್ಣವ್ರಿಗಿದ್ದಷ್ಟೇ ಸ್ಕೋಪ್ ಶಂಕರ್ನಾಗ್ ಅವ್ರಿಗಿರುತ್ತೆ. ಶಂಕರ್ನಾಗ್ ಮತ್ತು ರಾಜ್ಕುಮಾರ್ ಒಟ್ಟಾಗಿ ಅಭಿನಯ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಆ ಸಿನಿಮಾ ಕ್ರೇಜ್ ಕ್ರಿಯೇಟ್ ಆಗಲಿಕ್ಕೆ ಕಾರಣವಾಗುತ್ತೆ. ಮೊದಲಿಗೆ ಆ ಸಿನಿಮಾದ ಹೆಸರು ಅನಿರೀಕ್ಷಿತ ಮಿಲನ ಅಂತ ಇರುತ್ತೆ. ಅದು ಪತ್ರಿಕೆಯಲ್ಲಿ ಜಾಹೀರಾತು ಕೂಡ ಪ್ರಕಟವಾಗಿರುತ್ತೆ. ಅನಿರೀಕ್ಷಿತ ಮಿಲನ, ಕಾಳಿಕಾಂಬ ಕಂಬೈನ್ಸ್, ಶಂಕರ್ನಾಗ್ ರಾಜ್ಕುಮಾರ್ ಅಭಿನಯದ ಸಿನಿಮಾ ಅಂತೆಲ್ಲ ಪತ್ರಿಕೆಯಲ್ಲಿ ಜಾಹೀರಾತು ಕೂಡ ಬರುತ್ತೆ. ಆದರೆ ಅದು Apoorva Sangama ಅಂತ ಹೆಸರು ಬದಲಾಗಿದೆ, ಒಂದು ರೀತಿ ರೋಚಕ ಅಂತ ಹೇಳ್ಬೋದು.
ವಜ್ರಮುನಿಯವರು ಅಣ್ಣವ್ರ ಜೊತೆ ರವಿಚಂದ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಅದಾದಮೇಲೆ ಮೂರ್ನಾಲ್ಕು ವರ್ಷ ಅಣ್ಣವರ ಸಿನಿಮಾಗಳಲ್ಲಿ ಅವ್ರು ಆ್ಯಕ್ಟೇ ಮಾಡಿರೋದಿಲ್ಲ. ಯಾವುದೋ ಒಂದು ಸಣ್ಣ ವಿಚಾರದಿಂದ ದೂರ ದೂರ ಆಗ್ಬಿಟ್ಟಿರ್ತಾರೆ. ಕಡೆಗೆ apoorvasangama ಸಿನಿಮಾದ ಕಥೆಯನ್ನು ಕೇಳಿದಾಗ ಅಣ್ಣವ್ರು ಹೇಳ್ತಾರಂತೆ, ಈ ಸಿನಿಮಾದಲ್ಲಿ ವಜ್ರಮುನಿಯವರೇ ವಿಲನ್ ಆಗಿ ಮಾಡಿದ್ರೆ ಸರಿಯಪ್ಪ, ಅವರೇ ಸರಿ, ಇದಕ್ಕೆ ವಜ್ರಮುನಿಯವರೇ ಬೇಕು ವಿಲನ್ಗೆ ಅಂತೇಳಿ ಒತ್ತಡ ಹಾಕಿ ಆ ಸಿನಿಮಾಗೆ ವಿಲನ್ ಆಗಿ ವಜ್ರಮುನಿಯವ್ರನ್ನ ಆಯ್ಕೆ ಮಾಡ್ಕೋತಾರೆ. ವಜ್ರಮುನಿಯವರು ಶೂಟಿಂಗ್ ಸ್ಪಾಟಿಗೆ ಬಂದಾಗ ಸುಮಾರು ವರ್ಷಗಳ ಕಾಲ ಬೇರೆ ಬೇರೆಯಾಗಿ ಮತ್ತೆ ಒಂದಾಗ್ತಾ ಇದ್ದಾರಲ್ಲ, ಅಣ್ಣವರು ಭಾಳ ಸಂತೋಷದಿಂದ ವಜ್ರಮುನಿಯವ್ರನ್ನ ತಪ್ಕೊಂಡು ಸ್ವಾಗತ ಮಾಡ್ತಾರಂತೆ. ವಜ್ರಮುನಿ ಮತ್ತು ಅಣ್ಣವ್ರಿಗೆ ಇಬ್ರಿಗೂ ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ತಾರಂತೆ. ಆ ಟೈಮ್ನಲ್ಲಿ ಅಲ್ಲೇ ಇದ್ದಂಥ ಚಿ ಉದಯಶಂಕರ್ ಅವರು, ಅಬ್ಬಾ ಇದಲ್ವಾ apoorvasangama ಅಂತ ಹೇಳ್ತಾರಂತೆ. ಆಗ ಎಲ್ಲರ ಮೈಂಡಿಗೆ ಅನಿರೀಕ್ಷಿತ ಮಿಲನ ಅನ್ನೋದಕ್ಕಿಂತ apoorvasangama ಚೆನ್ನಾಗಿದೆಯಲ್ಲ, apoorvasangama ಅಂತಲೇ ಇಟ್ಕೊಳ್ಳೋಣ ಟೈಟ್ಲು ಅಂತೇಳಿ ಅನಿರೀಕ್ಷಿತ ಮಿಲನ ಅನ್ನೋ ಟೈಟ್ಲನ್ನು ತೆಗೆದು apoorvasangama ಅಂತ ಇಡ್ತಾರೆ. ಆ ಸಿನಿಮಾ ಶೂಟಿಂಗ್ ಪ್ರಕ್ರಿಯೆಗಳು ಶುರುವಾಗತ್ತೆ. ಆ ಸಿನಿಮಾದಲ್ಲಿ ಉಪೇಂದ್ರ ಕುಮಾರ್ ಅವರು ಐದು ಅದ್ಭುತವಾದ ಹಾಡುಗಳನ್ನು ಕೊಡ್ತಾರೆ. ಅಣ್ಣವ್ರ ಸಿನಿಮಾ ಅಂದಮೇಲೆ ಹಾಡುಗಳ ಬಗ್ಗೆ ಕೇಳೋ ಹಾಗಿಲ್ಲ. ಆ ಸಿನಿಮಾ ರಿಲೀಸ್ಗೂ ಮುಂಚೆನೇ ಹಾಡುಗಳಲ್ಲೇ ಕ್ರೇಜ್ ಕ್ರಿಯೇಟ್ ಆಗಿಬಿಡುತ್ತೆ. ಮತ್ತು ಆ ಸಿನಿಮಾದಲ್ಲಿ ಅಣ್ಣವರು ಒಂದು ರೀತಿ ಕಳ್ಳನಾಗೂ ಮಾಡ್ತಾ ಇದ್ದಾರಂತೆ, ಪೊಲೀಸಾಗೂ ಮಾಡ್ತಾ ಇದ್ದಾರಂತೆ ಅಂತೆಲ್ಲ ಚರ್ಚೆ. ಅದೊಂಥರ ಕಾಮಿಡಿ ಶೈಲಿನಲ್ಲಿರುತ್ತೆ. ಅಣ್ಣವ್ರು ಯಾವ ರೀತಿ ಇದನ್ನು ಆ್ಯಕ್ಟ್ ಮಾಡ್ತಾರೆ, ಪೊಲೀಸು ಮೊದಲು ಕಳ್ಳ ಆಗಿರ್ತಾನೆ, ಒಂದು ರೀತಿ ಕಾಮಿಡಿ ಆಗಿರುತ್ತೆ, ಅಣ್ಣವ್ರ ಜೈಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು, ಈ ಥರ ಸೀನೆಲ್ಲ ಅಣ್ಣವ್ರು ಯಾವ ರೀತಿ ಮಾಡ್ತಾರಪ್ಪ, ಅಭಿಮಾನಿಗಳು ಹೇಗೆ ಬಂದಿರುತ್ತೆ, ಅಣ್ಣವ್ರ ಆ್ಯಕ್ಟಿಂಗ್ ಹೇಗಿರುತ್ತೆ ಇದರಲ್ಲಿ ಅಂತ ಆ ಸಿನಿಮಾ ನೋಡೋದಕ್ಕೆ ಕಾತರರಾಗಿ ಕಾಯ್ತಾ ಇರ್ತಾರೆ. ಮತ್ತು ಆ ಸಿನಿಮಾದ ನಾಯಕಿಯಾಗಿ ಅಂಬಿಕಾ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಅದು ಅಂಬಿಕಾ ಅವರು ಅಣ್ಣವ್ರ ಜೊತೆ ಮಾಡಿದಂತಹ ಮೂರನೇ ಸಿನಿಮಾ ಚಲಿಸುವ ಮೋಡಗಳು ಎರಡು ನಕ್ಷತ್ರಗಳು ನಂತರ ಈ ಸಿನಿಮಾದಲ್ಲಿ ಅವರು ನಾಯಕಿಯಾಗಿ ಅಭಿನಯವನ್ನು ಮಾಡ್ತಿರ್ತಾರೆ. ಮಧ್ಯದಲ್ಲಿ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲೂ ಒಂದೇ ಒಂದು ಹಾಡಿನೆಲ್ಲ ಅವ್ರು ಇರ್ತಾರೆ. ಪೇಪರ್ನಲ್ಲಿ ಏನು ವಿಚಾರಗಳು ಬರ್ತಾ ಇರುತ್ತಂತೆ, ಏ ಅಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಅಣ್ಣವರು ಏ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಿದ್ದಾರಂತೆ, ಅಂಬಿಕಾ ಅವ್ರ ಜೊತೆ ರೊಮ್ಯಾಂಟಿಕ್ ಸಾಂಗು ಭಾಳ ಜಾಲಿಯಾಗಿ ಮಾಡಿದಾರಂತೆ, ಸಾಂಗು ರೇಗಿಸ್ಕೊಂಡು ಅಂಬಿಕಾ ಅವ್ರನ್ನ ಶೂಟಿಂಗಲ್ಲಿ ಅಷ್ಟು ಚೆನ್ನಾಗಿ ಬರ್ತಾ ಇದೆಯಂತಪ್ಪ ಶೂಟಿಂಗಲ್ಲಿ ಸಾಂಗ್ಸ್ ಅಂತೆಲ್ಲ ಪೇಪರಲ್ಲಿ ಸುದ್ದಿಗಳು. ಅದನ್ನು ಓದ್ತಾ ಓದ್ತಾ ಮತ್ತಷ್ಟು ಅಭಿಮಾನಿಗಳಿಗೆ ಆ ಸಿನಿಮಾ ಬಗ್ಗೆ ಆಸಕ್ತಿ. ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಡಿಸೆಂಬರ್ನಲ್ಲಿ ರಿಲೀಸ್ ಆಗುತ್ತೆ. ಮೈಸೂರಿನಲ್ಲದು ರಂಜಿತ್ ಚಿತ್ರಮಂದಿರಕ್ಕೆ ಬರುತ್ತೆ, ರಂಜಿತ್ ಮತ್ತು ಪದ್ಮ. ಬೆಂಗಳೂರಿನಲ್ಲಿ ಸಂತೋಷ್ ಮೈನ್ ಥಿಯೇಟ್ರು. ಸಂತೋಷ್ ಚಿತ್ರಮಂದಿರಕ್ಕೆ ಅಣ್ಣವರ ಎರಡನೇ ಸಿನಿಮಾ ಅದು. ಮೊದಲನೇದು ಹಾಲು ಜೇನು ಅಲ್ಲಿಗೆ ರಿಲೀಸ್ ಆಗಿರುತ್ತೆ. ಅದು ಬಿಟ್ಟರೆ apoorvasangama ಬರುತ್ತೆ. apoorvasangama ಬಿಟ್ಟರೆ ಸಂತೋಷ್ ಚಿತ್ರಮಂದಿರಕ್ಕೆ ಬಂದಿದ್ದು ಕಟ್ಟ ಕಡೆಯ ಸಿನಿಮಾ ಅಣ್ಣವ್ರದ್ದು ಪರಶುರಾಮ. ಈ ಮೂರೇ ಸಿನಿಮಾಗಳು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರಕ್ಕೆ ಬಂದಿದ್ದು. ಬೆಂಗಳೂರು ಸಂತೋಷ್ ಮತ್ತು ಮೈಸೂರು ರಂಜಿತ್ ಎರಡು ಕಡೆನೂ ಅಪೂರ್ವ ಸಂಗಮದ ದೊಡ್ಡ ಕಟೌಟ್ ನಿಲ್ಲಿಸ್ಬಿಟ್ಟಿರ್ತಾರೆ ಶಂಕರ್ನಾಗ್ ಮತ್ತು ಅಣ್ಣವ್ರದ್ದು. ಕಟೌಟ್ ಯಾವಾಗ ಹಾಕಿದ್ರು ಥಿಯೇಟ್ರಲ್ಲಿ ಆವತ್ತಿನಿಂದನೇ ಹೂವಿನ ಅಲಂಕಾರ ಮತ್ತು ಹಾಲಿನ ಅಭಿಷೇಕ. ಕಟೌಟ್ ಆ ರೀತಿ ದೊಡ್ಡದಾಗಿ ಅಣ್ಣವ್ರದ್ದು ನಿಂತಿರುತ್ತಂತೆ. ಅಣ್ಣವ್ರು ಪೊಲೀಸ್ ಆಗಿ ಬೇರೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ದಿನಗಳ ನಂತರ ವಜ್ರಮುನಿ ಮತ್ತು ಅಣ್ಣವರು ಒಟ್ಟಾಗಿ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಅಣ್ಣವರೇ ಬಲವಂತ ಮಾಡಿ ಇದಕ್ಕೆ ವಜ್ರಮುನಿಯವರೇ ಬೇಕು ಅಂತ ಹಾಕಿರೋದ್ರಿಂದ ಇದರಲ್ಲಿ ವಜ್ರಮುನಿಯವ್ರಿಗೂ ಕೂಡ ಅಷ್ಟೇ ಸ್ಕೋಪ್ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ ಸಿನಿಮಾ ಅಂತೇಳಿ ಆ ಸಿನಿಮಾ ನೋಡಬೇಕು ಅಂತೇಳಿ ತುದಿಗಾಲಲ್ಲಿ ನಿಂತಿರ್ತಾರೆ. ಚಿತ್ರಮಂದಿರದಲ್ಲಿ ಅಣ್ಣವ್ರು ಯಾವುದೇ ಸಿನಿಮಾ ಬಂದರೂ ಮಿನಿಮಮ್ ಆರರಿಂದ ಏಳು ದಿನದ ಟಿಕೆಟ್ ಕೊಡ್ತಾಯಿದ್ರು. apoorvasangama ಸಿನಿಮಾವು ಕೂಡ ಅಷ್ಟೇ ಜನಸಂಖ್ಯೆ ಸೇರುತ್ತೆ. ಸಿನಿಮಾ ನಾಳೆ ಅನ್ನೋ ಹಾಗೆ ಬೆಳಗ್ಗೆಯಿಂದನೇ ಜನಸಾಗರ. ಸ್ಟಾರ್ ಕಟ್ಟೋದೊಂದು ಕಡೆ, ಅಣ್ಣವರ ಪೋಸ್ಟರ್ಗಳಿಗೆ ಹೂವಿನ ಹಾರ ಹಾಕೋದೊಂದು ಕಡೆ, ಅಭಿಷೇಕ ಮಾಡೋದೊಂದು ಕಡೆ, ಜೊತೆಗೆ ಇದರಲ್ಲಿ ಶಂಕರ್ನಾಗ್ ಅವ್ರು ಬೇರೆ ಅಣ್ಣವ್ರ ಜೊತೆ ಫಸ್ಟ್ ಟೈಮ್ ಮಾಡ್ತಾಯಿದ್ದಾರೆ. ವಜ್ರಮುನಿಯವರು ಎಷ್ಟೋ ದಿನಗಳ ನಂತರ ಮತ್ತೆ ಅಣ್ಣವ್ರ ಜೊತೆ ಮಾಡ್ತಾಯಿದ್ದಾರೆ. ಪಾರ್ವತಮ್ಮನವ್ರು ಬೇರೆಯವರಿಗೆ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಹಾಡುಗಳು ಬೇರೆ ಅದ್ಭುತವಾಗಿ ಬಂದಿದೆ. ಎಲ್ಲ ಕಾರಣಗಳಿಂದ apoorvasangama ಸಿನಿಮಾ ಟಿಕೆಟ್ಗಾಗಿ ಸುನಾಮಿ ರೀತಿಯಲ್ಲಿ ಜನ ಜಮಾಯಿಸ್ಬಿಟ್ಟಿರ್ತಾರೆ. ಅವತ್ತು ಯಾವ ಲಾಠಿ ಚಾರ್ಜ್ ಆಗಿ ಸುಮಾರು ಜನ ಕಾಲು ಮುರ್ಕೊತಾರಂತೆ. ಈಗಲೂ ನಮ್ಮ ತಂದೆಯವರೆಲ್ಲ ನೆನೆಸ್ಕೋತಾರೆ. ಆ ಥರ ಜನ ಸುನಾಮಿ ಶುರು ಆಗ್ಬಿಟ್ಟು ತಡೆಯೋಕ್ಕಾಗ್ದೇ ಲಾಠಿ ಚಾರ್ಜ್ ಆಗಿ ಎಷ್ಟೋ ಜನರ ಕಾಲು ಮುರಿದೋಗುತ್ತಂತೆ, ಕಾಲು ತುಳಿತ ಆಗ್ಬಿಟ್ಟು. ಅದು ಪೊಲೀಸವ್ರು ಲಾಠಿ ಚಾರ್ಜ್ ಮಾಡ್ತಿದ್ರು ಕೂಡ ಪೊಲೀಸವ್ರನ್ನೇ ತಳ್ಕೊಂಡು ನುಗ್ಗಿ ಆ ಸಿನಿಮಾದಲ್ಲಿ ಟಿಕೆಟ್ ತಗೋತಾರಂತೆ. ಆ ರೀತಿ ಗಲಾಟೆ ಆಗ್ಬಿಡುತ್ತಂತೆ. ಎಷ್ಟೇ ಪೊಲೀಸ್ ಲಾಠಿ ಚಾರ್ಜ್ ಆಯ್ತಾಯಿದ್ರು ಕೂಡ ಅಭಿಮಾನಿಗಳು ಜಾಗ ಬಿಟ್ಟು ಕದಲ್ತಾ ಇಲ್ಲ, ಪೊಲೀಸವ್ರನ್ನೇ ತಳ್ಕೊಂಡೋಗಿ ಲೈನಲ್ಲಿ ನಿಂತ್ಕೋತಿದ್ರಂತೆ. ಮತ್ತು ಆ ಸಿನಿಮಾ ರಿಲೀಸ್ ಆದಮೇಲೆ ಆ ಸಿನಿಮಾವನ್ನು ನೋಡ್ತಾ ಇರುವಾಗ ಅಣ್ಣವರ ಹಾಡುಗಳನ್ನು ನೋಡಿ ಸೇಮು ಥಿಯೇಟ್ರ್ ಒಳಗಡೆ ಆ ಹಾಡುಗಳು ಶುರು ಆದರೆ ಅಣ್ಣವರ ಸ್ಟೈಲ್ನಲ್ಲೇ ಸ್ಕ್ರೀನ್ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು, ಅಣ್ಣವರು ಯಾವ ರೀತಿ ಬಟ್ಟೆ ಹಾಕೊಂಡಿರ್ತಾರೋ ಅದೇ ರೀತಿಯ ಬಟ್ಟೆಗಳನ್ನು ಹೊಲ್ಸ್ಕೊಂಡು ಹಾಕ್ಕೊಂಡು ಸಿನಿಮಾವನ್ನು ನೋಡೋದು. ಈ ರೀತಿಯ apoorvasangama ಸಿನಿಮಾನ ಭಾಳ ಎಂಜಾಯ್ ಮಾಡ್ಕೊಂಡು ಅಭಿಮಾನಿಗಳು ನೋಡ್ತಾರೆ. ಯಾಕಂದರೆ ಅದರಲ್ಲಿ ಅಣ್ಣವರು ಫಸ್ಟ್ ಹಾಫ್ನಲ್ಲಿ ಕಳ್ಳನ ಪಾರ್ಟ್ ಮಾಡಿರ್ತಾರಲ್ಲ, ಒಂಥರ ಕಾಮಿಡಿಯಾಗಿ ಮಾಡಿರ್ತಾರೆ. ಇದು ಅಭಿಮಾನಿಗಳಿಗೆ ಭಾಳ ಖುಷಿ ತಂದು ಕೊಟ್ಬಿಡೋದು. ಅದರಲ್ಲಿ ಬೇರೆ pandaribai ಅವ್ರು ಜೈಲಿಗೆ ಬಂದ್ಬಿಟ್ಟು ಅಣ್ಣವ್ರಿಗೆ ಏನೇನೋ ಬೈಯೋದು ಅವ್ರ ತಾಯಿ. ಆ ಸಿನಿಮಾ ಭರ್ಜರಿ ಯಶಸ್ಸನ್ನು ಕಾಣುತ್ತೆ. ಮೈಸೂರು ರಂಜಿತ್, ಬೆಂಗಳೂರು ಸಂತೋಷ್ ಸೇರಿದಂತೆ ನಾಲ್ಕೈದು ಚಿತ್ರಮಂದಿರಗಳಲ್ಲಿ ನೂರು ದಿನಗಳ ಭರ್ಜರಿ ಪ್ರದರ್ಶನ ಕಂಡು ಎಂಬತ್ನಾಲ್ಕರಲ್ಲಿ ಅಣ್ಣವರು ಮತ್ತು ಶಂಕರ್ನಾಗ್ ಇವರಿಬ್ಬರ ಕಾಂಬಿನೇಷನ್ಗೆ ಅಭಿಮಾನಿಗಳು ಜೈ ಅಂತ ಹೇಳ್ತಾರೆ. ಮತ್ತು ಆ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲೇ ಅಣ್ಣವರು ಶಂಕರ್ನಾಗ್ ಅವರ ಚಟುವಟಿಕೆಯನ್ನು ನೋಡಿ ಹೇಳ್ತಿದ್ರಂತೆ, ಏನು ಶಂಕರ್ ನೀವು ಇಷ್ಟು ಫಾಸ್ಟಾಗಿ ಓಡಾಡ್ತೀರ, ಎಲ್ಲ ಕೆಲಸ ಮಾಡಿದ್ರು ಯಾವುದೇ ಕೆಲಸ ಮಾಡಿದ್ರು ಫಾಸ್ಟಾಗಿ ಮಾಡ್ತೀರಪ್ಪ, ನಿಮ್ಮಷ್ಟು ಫಾಸ್ಟ್ ನಮ್ಮ ಕೈಲಿಲ್ಲ ಅಂತ ಶಂಕರ್ನಾಗ್ ಅವ್ರಿಗೆ ಹೇಳ್ತಿರ್ತಾರಂತೆ. ಆಗ ಶಂಕರ್ನಾಗ್ ಅವರು ನಾವೊಂದು ಸಿನಿಮಾ ಮಾಡೋಣ ಅಣ್ಣ ಹಂಗಾರೆ ನಂದೊಂದು ಸಿನಿಮಾ ಮಾಡ್ತೀರಾ, ನಾನೇ ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳ್ತಾರಂತೆ. ಅದಕ್ಕೇನಾಯ್ತು ಮಾಡೋಣ ಬಿಡಪ್ಪ ಅಂತೇಳಿ apoorvasangama ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಅಣ್ಣವರು ಶಂಕರ್ನಾಗ್ ಅವರು ಮಾತು ಕೊಡೋದು, ಆಯ್ತಪ್ಪ ನಿನ್ನ ಡೈರೆಕ್ಷನಲ್ಲಿ ನಾನು ಸಿನಿಮಾ ಮಾಡ್ತೀನಿ ಅಂತ. ಅಣ್ಣವರು ಕೊಟ್ಟ ಮಾತಿನಂತೆ ಶಂಕರ್ನಾಗ್ ಅವರಿಗೆ ಡೈರೆಕ್ಷನ್ ಮಾಡುವಂಥ ಅವಕಾಶವನ್ನು ಕೊಡ್ತಾರೆ. ಅದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕಾರ್ಯರೂಪಕ್ಕೆ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ಮುತ್ತಿನ ಕತೆ ಶಂಕರ್ನಾಗ್ ಮತ್ತು ಅಣ್ಣವರ ಕಾಂಬಿನೇಷನಲ್ಲಿ ಬರುತ್ತೆ. ಅಂದರೆ ಶಂಕರ್ನಾಗ್ ಡೈರೆಕ್ಟರು, ಅಣ್ಣವರು ಹೀರೋ. ಈ ರೀತಿ ನೋಡಿ ಅಣ್ಣವರು ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಮಾತು ಕೊಟ್ಬಿಟ್ರೆ ಸಾಕು, ಅದನ್ನು ಅವರು ಮರೀತಾ ಇರಲಿಲ್ಲ. ಅವ್ರು ಏನು ಮಾತು ಕೊಟ್ಟಿರ್ತಾರೋ ಅದೇ ರೀತಿ ನಡ್ಕೋತಾ ಇದ್ರು. ಶಂಕರ್ನಾಗ್ ಅವರಿಗೆ ಅಣ್ಣವರ ಸಿನಿಮಾ ನಿರ್ದೇಶನ ಮಾಡುವಂತಹ ಅದೃಷ್ಟವನ್ನು ತಂದುಕೊಟ್ಟಿದ್ದೇ apoorvasangama cinema ಅಂತ ಹೇಳ್ಬೋದು.